ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಿದ್ದ ಹಾಗೆ ಅವರ ಬದುಕಿಗೆ ಸಂಬಂಧಪಟ್ಟಂತ ಸಾಕಷ್ಟು ವಿಚಾರಗಳು ಬಟಾಬೈಲಾಗ್ತಿದೆ. ಎಷ್ಟೇ ಆದರೂ ಅದೆಲ್ಲವೂ ಕೂಡ ಅವರ ಖಾಸಗಿ ವಿಚಾರ, ವೈಯಕ್ತಿಕ ಬದುಕಿನ ಸಂಗತಿ. ಆದರೆ ಗಂಭೀರ ಪ್ರಕರಣವೊಂದರಲ್ಲಿ ಅರೆಸ್ಟ್ ಆದಾಗ ಆ ಎಲ್ಲ ಸಂಗತಿಯೂ ಕೂಡ ಸಾರ್ವಜನಿಕವಾಗಿ ಸಹಜವಾಗಿ ಚರ್ಚೆ ಆಗತ್ತೆ. ಈಗಲೂ ಕೂಡ ಅದೇ ರೀತಿಯಾಗಿ ಒಂದಷ್ಟು ವಿಚಾರ ಚರ್ಚೆ ಆಗ್ತಿದೆ. ಅದರಲ್ಲಿ ಪ್ರಮುಖವಾಗಿ ನಟ ದರ್ಶನ್ನ ಬದುಕಿಗೆ ಪವಿತ್ರ ಗೌಡ ಬಂದ ನಂತರ ನಟ ದರ್ಶನ್ ಎಲ್ಲರನ್ನೂ ಕೂಡ ಕಳ್ಕೊಂಡು ಬಿಟ್ರು, ಅಥವಾ ಪ್ರತಿಯೊಬ್ಬರೂ ಕೂಡ ಅನಿವಾರ್ಯವಾಗಿ ಅಂತರ ಕಾಯ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ನೋಡಿ, ನಟ ದರ್ಶನ್ ಸೂಪರ್ ಸ್ಟಾರ್, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ರು. ಅವರ ಬದುಕಿನಲ್ಲಿ ಎಲ್ಲವೂ ಕೂಡ ಇತ್ತು, ಹಣ ಇತ್ತು, ಐಷಾರಾಮಿ ಬದುಕಿತ್ತು, ಎಲ್ಲವೂ ಕೂಡ ಇತ್ತು. ಆದರೆ ಒಂಟಿ ಬದುಕನ್ನ ಸಾಗಿಸುವಂತ ಪರಿಸ್ಥಿತಿ ಎದುರಾಗಿತ್ತು. ನಟ ದರ್ಶನ್ ಏಳಿಗೆಗಾಗಿ ಹಗಲಿರುಳೆನ್ನದೆ ಶ್ರಮಿಸಿದಂತಹ ತಾಯಿ ಮೈಸೂರಿನ ಅವರ ಗಂಡ ಕಟ್ಟಿಸಿದಂಥ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು ಏಕಾಂಗಿಯಾಗಿ. ಇನ್ನು ತಮ್ಮ ದಿನಕರ್ ಚಂದ್ರ ಲೇಔಟ್ನ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಇನ್ನು ಅವರ ಪತ್ನಿ ವಿಜಯಲಕ್ಷ್ಮಿ ಬೇರೆ ಕಡೆ ಅಪಾರ್ಟ್ಮೆಂಟ್ ಒಂದರಲ್ಲಿ ವಾಸ ಮಾಡ್ತಾ ಇದ್ರು. ಇನ್ನು ಪವಿತ್ರ ಗೌಡ ಆರ್ ಆರ್ ನಗರದ ದರ್ಶನ್ ಮನೆ ಸಮೀಪ ಇರುವಂತ ಅತ್ಯಂತ ಪ್ರತಿಷ್ಠಿತವಾಗಿರುವಂತ ಭವ್ಯ ಬಂಗಲೆಯಲ್ಲಿ ವಾಸ ಮಾಡ್ತಾ ಇದ್ರು. ಇನ್ನು ನಟ ದರ್ಶನ್ ಆರ್ ಆರ್ ನಗರದ ಅವರ ಮನೆಯಲ್ಲಿ ಏಕಾಂಗಿಯಾಗಿ ವಾಸ ಮಾಡ್ತಾ ಇದ್ರು. ಕುಟುಂಬ ಅಂದಾಗ ಏನ್ ಹೇಳ್ತೀವಿ? ತಂದೆ, ತಾಯಿ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ಜೊತೆಗಿರ್ಬೇಕು, ಅದನ್ನ ಕುಟುಂಬ ಅಂತ ಕರಿತೀವಿ. ಆದ್ರೆ ನಟ ದರ್ಶನ್ ಎಲ್ಲರಿಂದಲೂ ಕೂಡ ದೂರ ಆಗಿಬಿಟ್ಟಿದ್ರು. ನಟ ದರ್ಶನ್ನ ಸಮೀಪದಲ್ಲಿ ಇದ್ದಿದ್ದು ಅಥವಾ ನಟ ದರ್ಶನ್ ಬಹಳ ಹತ್ರದಲ್ಲಿ ಇದ್ದಿದ್ದು ಕೇವಲ ಪವಿತ್ರ ಗೌಡಗೆ ಮಾತ್ರ. ಇನ್ನುಳಿದಂತೆ ಏಕಾಂಗಿಯಾದಂಥ ವಾಸ, ಹೆಂಡತಿ, ಮಗ, ತಾಯಿ, ತಮ್ಮ ಎಲ್ಲರೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ವಾಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕೆ ಮತ್ತೆ ಮತ್ತೆ ಕಾರಣ ಅಂದ್ರೆ ಇದೇ ಪವಿತ್ರ ಗೌಡ. ಈ ಪವಿತ್ರ ಗೌಡ ದರ್ಶನ್ ಬದುಕಿಗೆ ಬರ್ತಾ ಇದ್ದ ಹಾಗೆ ಮೊದಲು ದರ್ಶನಿಂದ ದೂರ ಆಗುವಂತ ಪರಿಸ್ಥಿತಿ ಕಟ್ಕೊಂಡಂತ ಹೆಂಡತಿ ವಿಜಯಲಕ್ಷ್ಮಿ. ಅದೆಂತಹ ಸಂಕಟವನ್ನ ಅನುಭವಿಸಿದ್ರೋ, ಅದೆಂತಹ ದುಃಖವನ್ನ ಅನುಭವಿಸ್ತಾ ಇದ್ರೋ ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಗಂಡನ ಕೈ ಹಿಡಿದಿದ್ದು ಅದೇ ಪತ್ನಿ ವಿಜಯಲಕ್ಷ್ಮಿ. ಗಂಡ ಸಂಕಷ್ಟಕ್ಕೆ ಈಡಾದಂಥ ಸಂದರ್ಭದಲ್ಲಿ ಆರಂಭದಲ್ಲಿ ಅಂತರ ಕಾಯ್ಕೊಂಡ್ರು ಕೂಡ ಅದಾದ ಬಳಿಕ ಇದೀಗ ಹಿರಿಯ ವಕೀಲರೊಬ್ಬರನ್ನ ದರ್ಶನ್ಗೋಸ್ಕರ ನೇಮಕ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ಕೊನೆಗೂ ದರ್ಶನ್ಗೆ ಬೇಕಾಗಿದ್ದು ಅವರ ಪತ್ನಿಯಾಗಿರುವಂತಹ ವಿಜಯಲಕ್ಷ್ಮಿ. ಆ ಸಂಗತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದೀಗ ನಾನು ಹೇಳೋದಕ್ಕೆ ಹೊರಟಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ಪವಿತ್ರ ಗೌಡಗೆ ದರ್ಶನ್ ಏನೇನ್ ಬೇಕು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡ್ರು. ಹೀಗಾಗಿ ಸಾಮಾನ್ಯ ಬದುಕನ್ನ ಸಾಗಿಸ್ತಾ ಇದ್ದಂತ ಓರ್ವ ಸಾಮಾನ್ಯ ಹುಡುಗಿ ಇವತ್ತು ಬದುಕಿನಲ್ಲಿ ಎಲ್ಲವನ್ನು ಕೂಡ ಪಡ್ಕೊಂಡು ಬಿಟ್ಟಿದ್ರು. ಮೊನ್ನೆ ಮೊನ್ನೆ ತಾನೇ ಅವರ ಮನೆಯ ವಿಡಿಯೋವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಆರ್ ಆರ್ ನಗರದ ಪ್ರತಿಷ್ಠಿತ ಏರಿಯಾದಲ್ಲಿ ಹೆಚ್ಚು ಕಡಿಮೆ ಆರರಿಂದ ಏಳು ಕೋಟಿ ಬೆಲೆ ಬಾಳುವಂತ ಬಂಗಲೆ ಅದು, ತ್ರಿಪ್ಲೆಕ್ಸ್ ಹೌಸ್, ಎಲ್ಲಾ ರೀತಿಯಾದಂಥ ಐಷಾರಾಮಿ ವ್ಯವಸ್ಥೆ ಇರುವಂತ ಮನೆಯದು. ಹೆಚ್ಚು ಕಡಿಮೆ ಆರರಿಂದ ಏಳು ಕೋಟಿಯಷ್ಟು ಬೆಲೆ ಬಾಳಬಹುದು ಅಂತ ಕಾಣುತ್ತೆ. ಇನ್ನೊಂದು ಮನೆಯ ಕೆಳಗಡೆ ರೇಂಜ್ ರೋವರ್ ಕಾರ್ ನಿಂತಿತ್ತು. ಆ ಕಾರ್ ಯಾಕೆ ಬಂತು ಅಂದ್ರೆ, ವಿಜಯಲಕ್ಷ್ಮಿಗೆ ದರ್ಶನ್ ಕಾರ್ ಕೊಡಿಸಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅದೇ ರೀತಿಯಾದಂಥ ಕಾರ್ ನನಗೂ ಬೇಕು ಅಂತ ಹಠ ಹಿಡಿದು ಆ ಕಾರನ್ನ ದರ್ಶನದಿಂದ ಪಡೆದುಕೊಂಡಿದ್ರಂತೆ.
ಸಾಮಾನ್ಯ ಹುಡುಗಿ ಇವತ್ತು ರೇಂಜ್ ರೋವರ್ ಕಾರ್ನಲ್ಲಿ ಓಡಾಡ್ತಾ ಇದ್ರು. ಅವರೇ ಶ್ರಮವನ್ನ ಹಾಕಿದ್ರೆ, ಅವರೇ ಬೆವರನ್ನ ಸುರಿಸಿದ್ರೆ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೆ ಹೋಗ್ತಾ ಇರಲಿಲ್ಲ. ಆದ್ರೆ ದರ್ಶನ್ರಿಂದ ಎಲ್ಲವನ್ನೂ ಕೂಡ ಪಡ್ಕೊಂಡ್ರಲ್ಲ ಎನ್ನುವಂತ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಒಂದು ಡಿಸೈನರ್ ಸ್ಟುಡಿಯೋವನ್ನ ನಡೆಸ್ತಾ ಇದ್ರು. ಅದು ಕೂಡ ಬಹಳ ಪ್ರತಿಷ್ಠಿತವಾಗಿರುವಂತಹ ಸ್ಟುಡಿಯೋ. ಸಾಕಷ್ಟು ಯುವ ನಟಿಯರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾ ಇದ್ರು. ಈ ರೀತಿಯಾಗಿ ಪವಿತ್ರ ಗೌಡಗೆ ಎಲ್ಲವೂ ಕೂಡ ಇತ್ತು ಬದುಕಿನಲ್ಲಿ. ಐಷಾರಾಮಿ ಮನೆ, ಐಷಾರಾಮಿಯಾಗಿರುವಂತಹ ಕಾರು, ಒಂದೊಳ್ಳೆ ಡಿಸೈನರ್ ಸ್ಟುಡಿಯೋ, ಜೊತೆಗೆ ಬೇಕಾದಾಗ ದರ್ಶನ್ ಜೊತೆಗೆ ಓಡಾಟ, ದರ್ಶನ್ ಜೊತೆಗೆ ಸಂಪರ್ಕ ಎಲ್ಲವೂ ಕೂಡ ಪವಿತ್ರ ಗೌಡಗೆ ಇತ್ತು. ಆದರೆ ನಟ ದರ್ಶನ್ ಏಳ್ಗೆಯನ್ನ ಪ್ರತಿ ಕ್ಷಣವೂ ಸಂಭ್ರಮಿಸಿದಂಥವರು, ನಟ ದರ್ಶನ್ ಏಳ್ಗೆಗೆ ಸಹಕಾರವನ್ನ ಕೊಟ್ಟಂಥವರು ಇದೀಗ ದರ್ಶನ್ರಿಂದ ದೂರ ದೂರ ಆಗುವಂತ ಪರಿಸ್ಥಿತಿ ಎದುರಾಗಿತ್ತು. ಹೆಂಡತಿ ವಿಚಾರವನ್ನ ಆರಂಭದಲ್ಲೇ ಹೇಳಿದೆ. ಇನ್ನೊಂದು ವಿಚಾರ ಅಂದ್ರೆ ಅವರ ತಾಯಿಯಾಗಿರುವಂತ ಮೀನಾ ತೂಗುದೀಪ ಹಾಗೆ ಅವರ ತಮ್ಮ ಆಗಿರುವಂತ ದಿನಕರ್ ತೂಗುದೀಪ. ದರ್ಶನ್ ಅರೆಸ್ಟ್ ಆದಂತಹ ಸಂದರ್ಭದಲ್ಲೂ ಕೂಡ ಅವರ ಕುಟುಂಬದವ್ರು ಯಾರು ಕೂಡ ನಟ ದರ್ಶನ್ರನ್ನ ಭೇಟಿಯಾಗೋದಿಕ್ಕೆ ಬರಲೇ ಇಲ್ಲ. ಅವರ ತಾಯಿಯಾಗಿರುವಂತಹ ಮೀನಾ ತೂಗುದೀಪ ಹಾಗೆ ದಿನಕರ್ ತೂಗುದೀಪ ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದವರಿಗಾಗ್ಲಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಾಗ್ಲಿ ಒಂದು ಸಣ್ಣ ಪ್ರತಿಕ್ರಿಯೆಯನ್ನು ಕೂಡ ಕೊಡಲಿಲ್ಲ. ಅದಕ್ಕೂ ಕಾರಣ ಇದೆ. ನಟ ದರ್ಶನ್ ಪವಿತ್ರ ಗೌಡ ಸಹವಾಸವನ್ನ ಮಾಡಿ ಅವರೆಲ್ಲರಿಂದಲೂ ಕೂಡ ಅಂತರವನ್ನ ಕಾಯ್ದುಕೊಂಡು ಬಿಟ್ಟಿದ್ರು. ತಾಯಿಯ ವಿಚಾರವನ್ನ ಹೇಳೋದಾದ್ರೆ ಮೀನಾ ತೂಗುದೀಪ ಬಹಳ ಕಷ್ಟಪಟ್ಟಿದ್ದಾರೆ. ದಿನಕರ್ ಹಾಗೆ ದರ್ಶನ್ಗೋಸ್ಕರ ಬಹಳ ಒದ್ದಾಡಿದ್ದಾರೆ. ಅವರಿಬ್ಬರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೆಲೆ ನಿಲ್ಲೋದಿಕ್ಕೆ ಪ್ರತಿ ದಿನ ಅವರು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮೈಸೂರಿನಿಂದ ಇಬ್ಬರು ಮಕ್ಕಳನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದು ಬಾಡಿಗೆ ಮನೆಯಲ್ಲಿ ವಾಸ ಇದ್ದು ಅವರಿವರನ್ನ ಭೇಟಿಯಾಗಿ ಇಬ್ಬರಿಗೂ ಅವಕಾಶವನ್ನ ಕೊಡಿಸೋದಿಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಇವತ್ತು ದರ್ಶನ್ ಒಂದು ಹಂತಕ್ಕೆ ಹೋಗಿದ್ದಾರೆ ಅಂದ್ರೆ ಅದರಲ್ಲಿ ದೊಡ್ಡದಾಗಿರುವಂತ ಪಾತ್ರ ಅವರ ತಾಯಿಯಾಗಿರುವಂತ ಮೀನಾ ತೂಗುದೀಪ. ಆದ್ರೆ ಇದೇ ಪವಿತ್ರ ಗೌಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೀನಾ ತೂಗುದೀಪ ಜೊತೆಗೂ ಕೂಡ ಜಗಳ ಮಾಡ್ಕೊಂಡಿದ್ರಂತೆ. ಇನ್ನೊಂದು ಮಾಹಿತಿಯ ಪ್ರಕಾರ, ಅದು ಎಷ್ಟರ ಮಟ್ಟಿಗೆ ಸತ್ಯವೋ ಗೊತ್ತಿಲ್ಲ, ತಾಯಿಯ ಮೇಲೂ ಕೂಡ ಹಲ್ಲೆಗೆ ಮುಂದಾಗಿದ್ರಂತೆ. ಈ ಕಾರಣಕ್ಕಾಗಿ ಇತ್ತೀಚೆಗೆ ತಾಯಿ ಮಗನ ಭೇಟಿಯೇ ಇರಲಿಲ್ಲ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಮೈಸೂರಿನ ಫಾರ್ಮ್ ಹೌಸ್ಗೆ ನಟ ದರ್ಶನ್ ಪ್ರತಿ ದಿನ ಹೋದಂಗೆ ಹೋಗ್ತಾ ಇದ್ರು. ಆದರೂ ಕೂಡ ಅವರ ತಾಯಿ ಇದ್ರಲ್ಲ ಮೂಲ ಮನೆ, ಅಂದ್ರೆ ಇವರ ತಂದೆ ಕಟ್ಟಿಸಿರುವಂತಹ ಮನೆ, ಆ ಮನೆಯಲ್ಲಿ ಮೀನಾ ತೂಗುದೀಪ ಒಂಟಿಯಾಗಿ ಅಥವಾ ಏಕಾಂಗಿಯಾಗಿ ವಾಸ ಮಾಡ್ತಿದ್ದಾರೆ. ಆದ್ರೆ ಆ ಮನೆಗೆ ದರ್ಶನ್ ಹೋಗ್ತಾನೆ ಇರ್ಲಿಲ್ವಂತೆ. ತಾಯಿಯನ್ನ ಭೇಟಿಯಾಗದೆ ಅದೆಷ್ಟೋ ದಿನಗಳಾಗಿತ್ತು ಎನ್ನುವಂತ ಚರ್ಚೆ ಇದೀಗ ಮುನ್ನೆಲೆಗೆ ಬಂದಿದೆ. ಈ ಕಾರಣಕ್ಕಾಗಿ ಮೀನಾ ತೂಗುದೀಪ ಕೂಡ ಮಗ ಇವತ್ತು ಅದ್ಭುತವಾದಂಥ ಯಶಸ್ಸನ್ನ ಕಾಣ್ತಾ ಇದ್ರು, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ರು ಕೂಡ ಮಗನಿಂದ ಅಂತರವನ್ನ ಕಾಯ್ದುಕೊಂಡು ಬಿಟ್ಟಿದ್ರು. ಇದೀಗ ಅರೆಸ್ಟ್ ಆದಂತಹ ಸಂದರ್ಭದಲ್ಲೂ ಕೂಡ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಮಗನನ್ನ ಭೇಟಿಯಾಗೋದಿಕ್ಕಾಗ್ಲಿ ನೋಡೋದಿಕ್ಕಾಗ್ಲಿ ಬಂದಿಲ್ಲ. ಇನ್ನು ತಮ್ಮ ದಿನಕರ್ ತೀಗುದು ತೂಗುದೀಪ ವಿಚಾರವನ್ನ ಹೇಳೋದಾದ್ರೆ, ದಿನಕರ್ ಕೂಡ ಒಳ್ಳೆ ಚೆನ್ನಾಗಿ ಓದ್ಕೊಂಡು ಅದಾದ ಬಳಿಕ ಬೇರೆ ಏನೇನೋ ಮಾಡಬೇಕು ಅಂದ್ಕೊಂಡು ಕೊನೆಗೆ ಸಿನಿಮಾ ಇಂಡಸ್ಟ್ರಿಗೆ ಬಂದಂಥವ್ರು. ಅವರು ಕೂಡ ಅಸಿಸ್ಟೆಂಟ್ ಆಗಿ ಒಂದೊಂದೇ ಹೆಜ್ಜೆಯನ್ನ ಮೇಲಿಟ್ಟಂಥವ್ರು. ಕೊನೆಗೆ ಜೊತೆ ಜೊತೆಯಲ್ಲಿ ಎನ್ನುವಂಥ ಸಿನಿಮಾವನ್ನ ಡೈರೆಕ್ಷನ್ ಮಾಡುವ ಮೂಲಕ ಇಂಡಸ್ಟ್ರಿಯಲ್ಲಿ ಒಂದು ಗಟ್ಟಿಯಾದಂಥ ಹೆಜ್ಜೆಯನ್ನು ಇಟ್ಟರು. ಅದಾದ ಬಳಿಕ ತನ್ನ ಅಣ್ಣನ ಜೊತೆಗೆ ನವಗ್ರಹ ಸಿನಿಮಾವನ್ನ ಮಾಡಿದ್ರು. ಅದಾದ ನಂತರ ದರ್ಶನ್ ತೀರಾ ಸಂಕಷ್ಟದಲ್ಲಿ ಇದ್ದಾಗ ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಸಾರಥಿ ಎನ್ನುವಂಥ ಸಿನಿಮಾ ಮರುಹುಟ್ಟು ಕೊಡ್ತು. ಆ ಸಾರಥಿ ಸಿನಿಮಾದ ಡೈರೆಕ್ಟರ್ ಕೂಡ ದಿನಕರ್ ತೂಗುದೀಪ. ಆದ್ರೆ ಅದೇ ಸಾರಥಿ ಸಿನಿಮಾದ ಯಶಸ್ಸು ಅಣ್ಣ ತಮ್ಮ ನಡುವೆ ಬಿರುಕನ್ನ ಉಂಟು ಮಾಡಿಬಿಡ್ತು. ದಿನಕರ್ ತೂಗುದೀಪ ಸಹಜವಾಗಿ ಆ ಯಶಸ್ಸಿನ ದೊಡ್ಡ ಪಾಲನ್ನ ಪಡೆಯೋದಿಕ್ಕೆ ಮುಂದಾಗಿದ್ರು. ಯಾಕಂದ್ರೆ ಅವರೇ ಡೈರೆಕ್ಟರು, ಜೊತೆಗೆ ಬಹಳ ಕಷ್ಟಪಟ್ಟು ಸಿನಿಮಾವನ್ನು ರಿಲೀಸ್ ಮಾಡಿದ್ರು. ದರ್ಶನ್ ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರಿವರನ್ನ ಭೇಟಿಯಾಗಿ ಒದ್ದಾಡಿ ಏನೇನೋ ಹರಸಾಹಸ ಪಟ್ಟು ಸಿನಿಮಾವನ್ನು ರಿಲೀಸ್ ಮಾಡಿದ್ರು. ಹೀಗಾಗಿ ಯಶಸ್ಸಿನ ದೊಡ್ಡ ಪಾಲನ್ನ ಪಡೆಯೋದಿಕ್ಕೆ ಅವರು ಸಹಜವಾಗಿ ಪ್ರಯತ್ನ ಪಡ್ತಾರೆ. ಆದರೆ ದರ್ಶನ್ ಅದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಆ ಯಶಸ್ಸಿನ ದೊಡ್ಡ ಪಾಲು ನನ್ನದೇ ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸ್ತಾರೆ. ಹೀಗಾಗಿ ಅಣ್ಣ ತಮ್ಮ ನಡುವೆ ಅಲ್ಲಿಂದ ಬಿರುಕು ಉಂಟಾಗುತ್ತೆ ಅಥವಾ ಸಣ್ಣದಾಗಿ ಭಿನ್ನಾಭಿಪ್ರಾಯ ಶುರುವಾಗುತ್ತೆ. ಈ ಕಾರಣಕ್ಕಾಗಿ ಅದಾದ ಬಳಿಕ ಸರ್ವಾಂತರ್ಯಾಮಿ ಎನ್ನುವಂಥ ಸಿನಿಮಾ ಸೆಟ್ಟೇರುವ ಹಂತಕ್ಕೆ ಬಂದರೂ ಕೂಡ ಅದಾದ ಬಳಿಕ ಸೆಟ್ಟೇರಲಿಲ್ಲ. ದರ್ಶನ್ ಬೇರೆಯವ್ರ ಜೊತೆಗೆ ಕೆಲಸವನ್ನ ಮಾಡ್ತಾ ಇದ್ರು, ಆದ್ರೆ ತಮ್ಮನಿಗೆ ಕಾಲ್ ಶೀಟ್ ಅನ್ನ ಕೊಡ್ತಾ ಇರ್ಲಿಲ್ಲ. ಇದರ ನಡುವೆಯೇ ದಿನಕರ್ ತೂಗುದೀಪ ಮೇಲೆ ಹಲ್ಲೆಯನ್ನು ಕೂಡ ಮಾಡಿದ್ರಂತೆ, ಯಾವುದೋ ವಿಚಾರಕ್ಕೆ ಕೋಪಗೊಂಡು. ಅದಾದ ಬಳಿಕ ದಿನಕರ್ ಕೂಡ ದರ್ಶನ್ನಿಂದ ಒಂದು ಹಂತಕ್ಕೆ ಅಂತರವನ್ನ ಕಾಯ್ದುಕೊಂಡು ಬಿಟ್ಟಿದ್ರು. ದರ್ಶನ್ ಜೊತೆಗೆ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳು ಕಾಣಿಸ್ಕೊಳ್ತಿರ್ಲಿಲ್ಲ, ಯಾವುದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಿರ್ಲಿಲ್ಲ, ಹೆಚ್ಚಾಗಿ ಅಣ್ಣ ತಮ್ಮ ಒಟ್ಟಿಗೆ ಇರ್ತಾ ಇರ್ಲಿಲ್ಲ. ನೀವು ಬಹುತೇಕ ಕಡೆಗಳಲ್ಲಿ ಗಮನಿಸಿರಬಹುದು. ಇದು ಒಂದು ಕಡೆಯಿಂದ ಆದ್ರೆ ನಾವ್ ಯಾವಾಗ್ಲೂ ಕೂಡ ಹೇಳ್ತಿರ್ತೀವಿ, ದರ್ಶನ್ ಕೊಡುಗೈ ದಾನಿ, ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಲ್ಲ, ಎಡಗೈಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗೋದಿಲ್ಲ, ಹಾಗೆ ಸಹಾಯ ಮಾಡಿದ್ದಾರೆ, ಹೀಗೆ ಸಹಾಯ ಮಾಡಿದ್ದಾರೆ ಅಂತ. ಆದರೆ ಸ್ವಂತ ತಮ್ಮನ ನೆರವಿಗೆ ನಟ ದರ್ಶನ್ ಬಂದಿಲ್ಲ. ದರ್ಶನ್ ಇವತ್ತು ಆರ್ ಆರ್ ನಗರದ ಒಳ್ಳೆ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಪವಿತ್ರ ಗೌಡ ಅಂತ ಪ್ರತಿಷ್ಠಿತವಾದಂಥ ಭವ್ಯ ಬಂಗಲೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ದಿನಕರ್ ತೂಗುದೀಪ ದರ್ಶನ್ ಎನ್ನುವಂಥ ಸೂಪರ್ ಸ್ಟಾರ್ನ ತಮ್ಮ, ದರ್ಶನ್ ಏಳಿಗೆಯಲ್ಲಿ ಸಾಕಷ್ಟು ಶ್ರಮವನ್ನು ಹಾಕಿದಂಥ ವ್ಯಕ್ತಿ ಇವತ್ತು ಚಂದ್ರ ಲೇಔಟ್ನ ಒನ್ ಬಿ ಎಚ್ ಕೆ ಹೌಸ್ನಲ್ಲಿ ಬ ಅಂದ್ರೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂಥ ಪರಿಸ್ಥಿತಿ ನೋಡಿ. ಪವಿತ್ರ ಗೌಡಗೆ ದರ್ಶನ್ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಒಂದು ದೊಡ್ಡದಾಗಿರುವಂಥ ಮನೆ, ರೇಂಜ್ ರೋವರ್ ಕಾರು ಎಲ್ಲವೂ ಇದೆ, ಏನುಂಟು ಏನಿಲ್ಲ ಎನ್ನುವಂಥ ಪರಿಸ್ಥಿತಿ. ಆದರೆ ಸ್ವಂತ ತಮ್ಮನ ನೆರವಿಗೆ ನಿಂತಿಲ್ಲ. ಸ್ವತಃ ದಿನಕರ್ ತೂಗುದೀಪ ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು, ಅಂದ್ರೆ ದರ್ಶನ್ ಸಹಾಯ ಮಾಡಿಲ್ಲ ಅಂತ ಅವ್ರು ಹೇಳ್ಕೊಂಡಿದ್ದಲ್ಲ, ನಾನು ಇವತ್ತಿಗೂ ಕೂಡ ಬಾಡಿಗೆ ಮನೆಯಲ್ಲಿ ವಾಸ ಇದ್ದೇನೆ, ಮುಂದೊಂದಿನ ಮನೆ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದೇನೆ. ಈ ಹಿಂದೆ ನನಗೆ ನಿರ್ಮಾಪಕರೊಬ್ಬರು ಸೈಟನ್ನು ಖರೀದಿ ಮಾಡಿಕೊಟ್ಟಿದ್ರು ಬೆಂಗಳೂರಿನಲ್ಲಿ, ಆ ಸೈಟ್ ಇದೆ, ಆ ಸೈಟಲ್ಲಿ ಮನೆ ಕಟ್ಟಬೇಕು, ಸದ್ಯ ಮನೆ ಕಟ್ಟುವಂತ ಸ್ಥಿತಿಯಲ್ಲಿ ನಾನಿಲ್ಲ, ಮುಂದೊಂದಿನ ಮನೆ ಕಟ್ತೀನಿ, ಈಗ ಸದ್ಯಕ್ಕೆ ಮಕ್ಕಳೆಲ್ಲರೂ ಕೂಡ ದೊಡ್ಡವರಾಗ್ತಿದ್ದಾರೆ, ಹೀಗಾಗಿ ಬಾಡಿಗೆ ಮನೆಯಲ್ಲಿ ಇದ್ದೀನಿ ಅಂತ. ದರ್ಶನ್ ಯಾರ್ಯಾರಿಗೋ ಸಹಾಯವನ್ನ ಮಾಡಿದ್ದಾರಂತೆ, ಆದರೆ ಸ್ವಂತ ತಮ್ಮ ಮನೆ ಕಟ್ಟೋದಿಕ್ಕೆ ಸಹಾಯವನ್ನ ಮಾಡಿಲ್ಲ. ಇನ್ನು ಯಾರ್ಯಾರಿಗೋ ಸಹಾಯ ಮಾಡಿದ್ದೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ವ್ಯರ್ಥ ಅನ್ಸ್ಕೊಳ್ಳುತ್ತೆ. ಯಾಕಂದ್ರೆ ದಿನಕರ್ ತೂಗುದೀಪ ದರ್ಶನ್ರಿಗೆ ಬಹಳ ಸಂದರ್ಭದಲ್ಲಿ ಸಹಾಯಕ್ಕೆ ನಿಂತ್ಕೊಂಡಿದ್ದಾರೆ. ಅವತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾರಥಿ ಎನ್ನುವಂಥ ಒಂದು ಸಿನಿಮಾ ಬರಲಿಲ್ಲ ಅಂತಾಗಿದ್ರೆ ದರ್ಶನ್ ಕರಿಯರೇ ಎಂಡ್ ಎನ್ನುವ ಹಂತಕ್ಕೆ ಹೋಗ್ಬಿಡ್ತಿತ್ತು, ಅಥವಾ ಅವರ ಕರಿಯರ್ ಮತ್ತೊಮ್ಮೆ ಪಿಕಪ್ ಆಗೋದು ಬಹಳ ಕಷ್ಟ ಇತ್ತು. ಆದರೆ ದರ್ಶನ್ ಸ್ವಂತ ತಮ್ಮನ ಸಹಾಯಕ್ಕೆ ನಿಂತ್ಕೊಳ್ಳಿಲ್ಲ. ಅಂದ್ರೆ ದರ್ಶನ್ರ ಈ ಎಲ್ಲ ಮುಖವೂ ಕೂಡ ಇದೀಗ ಹೊರಗಡೆ ಬರ್ತಾ ಇದೆ. ಅಂದ್ರೆ ಇಷ್ಟು ದಿನಗಳ ಕಾಲ ದರ್ಶನ್ ಕಾಣಿಸ್ಕೊಳ್ತಾ ಇದ್ದ ರೂಪವೇ ಬೇರೆ, ಕೊಡುಗೈ ದಾನಿ, ಹಾಗೆ ಹೀಗೆ, ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ, ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಇಂತಹ ಚರ್ಚೆ ಹೇಗೆ ನಡೀತಂದ್ರೆ ತಮಗೆ ಬೇಕಾದಂಥ ಒಂದಷ್ಟು ಪಿ ಆರ್ ಒಗಳನ್ನು ಇಟ್ಕೊಂಡಿರ್ತಾರೆ. ಆ ಪಿ ಆರ್ ಒಗಳಿಗೆ ಏನು ಕೆಲಸ, ಇಂಥದ್ದೇ ಪ್ರಚಾರ ಮಾಡುವಂಥ ಕೆಲಸ. ಸಹಾಯ ಮಾಡಿರ್ತಾರೋ ಬಿಟ್ಟಿರ್ತಾರೋ, ಅಥವಾ ಒಂದು ಸಣ್ಣ ಈ ಸೂಜಿ ಸಹಾಯವನ್ನ ಮಾಡಿದ್ರೆ ಇಲ್ಲ ಅದೊಂದು ದೊಡ್ಡದಾಗಿ ಏನೋ ಮಾಡಿದ್ರು ಎನ್ನುವ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಹೀಗಾಗಿ ದರ್ಶನ್ ಕೊಡುಗೈ ದಾನಿ ಎನ್ನುವ ರೀತಿಯಲ್ಲಿ ಹೆಸರನ್ನ ಮಾಡಿಬಿಟ್ಟಿದ್ರು. ಅದರ ಸ್ವಂತ ತಮ್ಮನಿಗೆ ಸಹಾಯಕ್ಕೆ ನಿಂತ್ಕೊಂಡಿಲ್ಲ ಎನ್ನುವಂಥ ಸಂಗತಿ ಇದೀಗ ಬಯಲಾಗ್ತಾ ಇದೆ. ಅದರಲ್ಲೂ ಕೂಡ ಚರ್ಚೆ ಆಗ್ತಿರುವಂಥ ವಿಚಾರ ಅಂದ್ರೆ, ತನ್ನ ಗೆಳತಿ ಪ್ರೇಯಸಿಯಾಗಿರುವಂಥ ಪವಿತ್ರ ಗೌಡಗಂತ ಐಷಾರಾಮಿ ಬದುಕನ್ನ ಕೊಟ್ಟು ತನ್ನ ಏಳಿಗೆಯಲ್ಲಿ ಶ್ರಮಿಸಿದಂಥ ತಮ್ಮನಿಗೆ ಇವತ್ತೊಂದು ಮನೆಗೆ ಸಹಾಯವನ್ನ ಮಾಡಲಿಲ್ಲಲ್ಲ ಎನ್ನುವಂಥ ಚರ್ಚೆ ಮುನ್ನೆಲೆಗೆ ಬರ್ತಾ ಇದೆ. ಇಷ್ಟು ದಿನಗಳ ಕಾಲ ಈ ವಿಚಾರ ಯಾವುದು ಕೂಡ ಹೊರಗಡೆ ಬಂದಿರಲಿಲ್ಲ. ಆದ್ರೆ ಇದೀಗ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಎಲ್ಲ ಸಂಗತಿಯು ಕೂಡ ಬಟಾ ಬಯಲಾಗ್ತಾ ಇದೆ. ಹೊರಗಡೆ ಬರಲೇಬೇಕಾಗತ್ತೆ, ಅಸಲಿ ಮುಖ ಕಳಚಿ ಬೀಳ್ಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.